ಅಗಸ್ತ್ಯನೇ, ಸರ್ವ ಪ್ರಾಣಿಗಳ ಹಿತಕ್ಕಾಗಿ ನೀನು ಮಾಡಿದ ಪ್ರಶ್ನೆಗೆ ಉತ್ತರವನ್ನು ಹೇಳುತ್ತೇನೆ ಕೇಳು. ಬಂದ ದುಃಖವನ್ನು ಹೋಗಲಾಡಿಸುವುದಾಗಿಯೂ, ಶಿವನ್ನುಂಟು ಮಾಡುವುದಾಗಿಯೂ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನು ಕೊಡುವುದಾಗಿಯೂ, ಸರ್ವ ರೋಗ ನಿವಾರಕವಾಗಿ ಇರುವುದೊಂದು ದೇವಾದಿ ದೇವನಾದ ಸಾಂಬಶಿವನ ವ್ರತ ಇದೆ. ಅದಕ್ಕೆ ಶ್ರೀ ವರಶಂಕರ ವ್ರತ ಎನ್ನುತ್ತಾರೆ. ಆ ವ್ರತವನ್ನು ಮಾಡುವುದರಿಂದ ನಿಶ್ಚಯವಾಗಿ ಸರ್ವ ದುಃಖಗಳು ನಾಶವಾಗುವು. ಆ ವ್ರತ ಮಹಿಮೆಯನ್ನು ಶ್ರೀ ಶಂಕರನು ರಜೋಗುಣಿಯಾದ ಬ್ರಹ್ಮನಿಗೆ ಹೇಳಿದ್ದಾನೆ ಎಂದು ಸ್ಕಂದನನ್ನು ನುಡಿಯಲಾಗಿ ಅಗಸ್ತ್ಯನು, ಕುಮಾರದೇವ, ಶ್ರೀ ಶಂಕರನು ಬ್ರಹ್ಮನಿಗೆ ಯಾವ ಕಾಲದ ಯಾವ ಕಾಲದಲ್ಲಿ ಅರ್ಥವನ್ನು ಬೋಧಿಸಿದನು, ಆ ವ್ರತದ ಮಹಿಮೆ ಅಂತದ್ದು, ಅದೆಲ್ಲವನ್ನು ವಿಶದವಾಗಿ ಹೇಳುವ ಕೃಪೆಯಾಗಬೇಕೆಂದು ವಿನಯ ನಮ್ರವಾಣಿಯಿಂದ ಷಣ್ಮುಖನಿಗೆ ಬೇಡಿಕೊಂಡನು. ಆಗಲ ಷಣ್ಮುಖನು, ಎಲ್ಲೋ ಕುಂಭೋದ್ಭವನಾದ ಅಗಸ್ತ್ಯ ಮಹಾಮುನಿಯೇ, ಸರ್ವ ಪಾಪನಾಶಕನಾದ ಶ್ರೀ ವರಶಂಕರ ಮಹಾದೇವನ ವ್ರತದ ರಹಸ್ಯವನ್ನು ಹೇಳುತ್ತೇನೆ ಕೇಳು. ಹಿಂದೆ ಎಂದೋ ಒಮ್ಮೆ ಜಗತ್ತಿನಲ್ಲಿ ಮಹಾಪ್ರಳಯವಾದ ಸಮಯದಲ್ಲಿ ಸೈಕ್ಷತಿ ಭವಿಷ್ಯ ಪ್ರಜಾಯಿ ಸತಿಯಂತೆ ಜಗ ಜಗತ್ಕರ್ತನಾದ ಪರಮಾತ್ಮನು ಚರಾಚರಾತ್ಮಕವಾದ ಜಗತ್ತಿನ ಸೃಷ್ಟಿಗೆ ಸಂಕಲ್ಪಿಸಿದನು. ಆ ಸೃಷ್ಟಿಯ ಸಂರಕ್ಷಣೆಗೆಂದು ಮಹಾವಿಷ್ಣು ಅವತರಿಸಿ ಯೋಗ ನಿದ್ರಾಸಕ್ತ ಯೋಗ ನಿದ್ರಾಸಕ್ತನಾದನು. ಆಗ ವಿಷ್ಣುವಿನ ನಾಭಿಯಲ್ಲಿ ಬ್ರಹ್ಮನು ಹುಟ್ಟಿ ಬಂದನು. ಹೀಗೆ ತ್ರಿಮೂರ್ತಿಗಳ ಅವತಾರವಾಗಿರಲು ಬ್ರಹ್ಮನು ಜಗತ್ ಪ್ರಳಯ ಜಗತ್ತು ಪ್ರಳಯದಿಂದ ಜಲಮಯವಾಗಿರುವುದನ್ನು ಕಂಡು ದಿಗ್ಭ್ರಾಂತನಾಗಿ ತಾನು ಮುಂದೇನು ಮಾಡಬೇಕೆಂದು ಆಲೋಚಿಸುವಷ್ಟರಲ್ಲಿ ವಿಷ್ಣುವಿನ ಎಡಬಲ ಕಿವಿಗಳಿಂದ ಮಧು ಕೈಟಭರೆಂಬ ಈರುವರು ಮಾಯಾವಿ ರಕ್ಕಸರು ಶರಚಾಪ ಖಡ್ಗಧರರಾಗಿ ಅರವಡಿಸುತ್ತಾ ಹೊರಗೆ ಬಂದು ಬ್ರಹ್ಮನನ್ನು ನೋಡಿ ಕೋಪಾವಿಷ್ಟರಾಗಿ ಮುಷ್ಟಿಯಿಂದ ಅವನನ್ನು ಕೊಲ್ಲಲಿಕ್ಕೆ ಹೋಗಲು ಬ್ರಹ್ಮನು ಆ ದೈತ್ಯರೊಡನೆ ಎಷ್ಟೋ ದಿವಸ ಯುದ್ಧ ಮಾಡಿದನು. ಆದರೂ ಆ ದುಷ್ಟ ರಕ್ಕಸರನ್ನು ಗೆಲ್ಲಲಾಗಲಿಲ್ಲ. ಆಗ ಬ್ರಹ್ಮನು ಚಿಂತಾಕ್ರಾಂತನಾಗಿ ಪರಮಾತ್ಮನನ್ನು ಧ್ಯಾನ ಮಾಡಿದನು. ಹೇಗೆಂದರೆ, ದೇವ, ಶರಣಾಗತ ಪರಿಪಾಲಕ ಶಂಕರ, ಈ ದುರುಳ ದೈತ್ಯರನ್ನುಂಟಾದ ಸಂಕಟವನ್ನು ದೂರ ಮಾಡು. ಜಗತ್ಪ್ರಭು, ಇವರು ನಿಷ್ಕಾರಣವಾಗಿ ನನ್ನೊಡನೆ ಯುದ್ಧವನ್ನು ಆರಂಭಿಸುತ್ತಾರೆ. ಇವರನ್ನು ಸಂಹರಿಸಿ ನನ್ನನ್ನು ರಕ್ಷಿಸುವಲ್ಲಿ ನಿನ್ನ ಹೊರತು ಮತ್ತಾರೂ ಸಮರ್ಥರಲ್ಲ. ದೀನಬಾಂಧವ ಜಗನ್ನಾಥ, ಇವರನ್ನು ನಾಶ ಮಾಡುವುದು ನನ್ನಿಂದಾಗದು. ಇವರನ್ನು ಸಂಹರಿಸಲು ಮಹಾವಿಷ್ಣುವೇ ಸಮರ್ಥನು. ಅವನೀಗ ಯೋಗನಿದ್ರೆಯಲ್ಲಿದ್ದಾನೆ. ಅವನನ್ನು ಎಚ್ಚರಿಸಿ ಈ ದುಷ್ಟರನ್ನು ಸಂಹರಿಸಿ ನನಗುಂಟಾದ ದುಃಖವನ್ನು ಪರಿಹರಿಸಲೆಂದು ಬ್ರಹ್ಮನು ಪರಶಿವನನ್ನು ಪ್ರಾರ್ಥಿಸಿದನು. ಬ್ರಹ್ಮನ ಪ್ರಾರ್ಥನೆಯಿಂದ ಸಂತುಷ್ಟನಾದ ಶಿವನು ಅಶರೀರವಾಣಿಯಿಂದ ನುಡಿದನು. ಏನೆಂದು, ಓ ಬ್ರಹ್ಮನೇ, ಚಿಂತಿಸಬೇಡ, ವಿಧಿವತ್ತಾಗಿ ವರಶಂಕರನ ವ್ರತವನ್ನು ಮಾಡು, ನಿನ್ನ ದುಃಖ ದೂರ ಆಗುವುದೆಂದು ಅಶರೀರವಾಣಿಗಳು. ಕೂಡಲೇ ಬ್ರಹ್ಮನು ಶ್ರೀ ವರಶಂಕರನ ವ್ರತವನ್ನು ಮಾಡುತ್ತೇನೆಂದು ಸಜಲಪಾಣಿಯಾಗಿ ಸಂಕಲ್ಪ ಮಾಡಿದನು. ಆ ಸಂಕಲ್ಪ ಮಾತ್ರದಿಂದಲೇ ಯೋಗ ನಿದ್ರಾಸಕ್ತನಾದ ವಿಷ್ಣು ಎಚ್ಚರನಾದನು. ಇಷ್ಟಾದ ಬಳಿಕ ಮತ್ತೆ ಷಣ್ಮುಖನು ಅಗಸ್ತ್ಯನಿಗೆ ಹೇಳಿದ್ದೇನೆಂದರೆ, ಅಗಸ್ತ್ಯನೇ, ಯೋಗ ನಿದ್ರೆಯಿಂದ ಎದ್ದು ವಿಷ್ಣುವು ಆಗ ದೈತ್ಯ ಪೀಡೆಗೊಳಗಾದ ಬ್ರಹ್ಮನನ್ನು ನೋಡಿ ಕನಿಕರದಿಂದ ದುಷ್ಟರಾದ ರಕ್ಕಸರ ಮೇಲೆ ಸಿಟ್ಟಾಗಿ, ಎಲ್ಲೋ ದುಷ್ಟಾತ್ಮರೇ ಬನ್ನಿ, ನನ್ನೊಡನೆ ನನ್ನೊಡನೆ ಯುದ್ಧ ಮಾಡಬನ್ನಿರೆಂದು ಕರೆಯಲು ಆ ದುರ್ಬಲ ರಕ್ಕಸರು ಕೂಡಲೇ ಭಗವಾನ್ ಶ್ರೀ ಹರಿಯೊಡನೆ ಯುದ್ಧವನ್ನು ಆರಂಭಿಸಿದನು. ಆ ರಕ್ಕಸರೊಡನೆ ವಿಷ್ಣು ಐದು ಸಾವಿರ ವರ್ಷ ಕಾದಿದನು. ಆದರೂ ಆ ರಕ್ಕಸರು ಸೋಲಲಿಲ್ಲ. ಆಗ ವಿಷ್ಣು ಆ ಮಹಾಮಾರಿ ರಕ್ಕಸರ ಮುಂದೆ ತನ್ನ ಆಟ ಏನು ನಡೆಯದೆ ಕೈಸೋತು ಮೈಸೋತು ನಿರ್ವಿಣ್ಣನಾಗಿ ಎಲ್ಲಿಯಾದರೂ ಪಲಾಯನ ಮಾಡಬೇಕೆಂದು ಆಲೋಚಿಸುವಷ್ಟರಲ್ಲಿ ಆ ದೈತ್ಯರು, ವಿಷ್ಣುವೇ ನಮ್ಮೊಡನೆ ಯುದ್ಧ ಮಾಡಲಾರದೆ ಎಲ್ಲಿ ಓಡಿ ಹೋಗುವಿ, ನಿಲ್ಲು, ನಿನ್ನ ಸಾಮರ್ಥ್ಯವನ್ನು ತೋರಿಸೆನ್ನಲಾಗಿ ವಿಷ್ಣು ಆ ದೈತ್ಯರಿಗೆ ಕಾಣದಂತೆ ಸಮುದ್ರದಲ್ಲಿ ಅಡಗಿ ಕೂತನು. ಆ ದುಷ್ಟ ದಾನವರು ಎಷ್ಟು ಹುಡುಕಿದರೂ ಸಿಗಲಿಲ್ಲ. ಹೀಗೆ ನೂರಾರು ವರ್ಷಗಳು ಕಳೆದವು. ಆದರೂ ವಿಷ್ಣುವಿಗೆ ರಕ್ಕಸರ ಭಯ ತಪ್ಪಲಿಲ್ಲ. ಆಮೇಲೆ ವಿಷ್ಣು ದಾನವ ಭಯ ನಿವಾರಣೆಗಾಗಿ ದಿವ್ಯವಾಣಿಯಿಂದ ಸಾಂಬಶಿವನನ್ನು ಸ್ತುತಿಸಿದನು. ದೇವದೇವ ಮಾಯಾಧೀಶ್ವರ ಜಗದೀಶ್ವರ ಜಗದಾಧಾರ ಶ್ರುತಿ ತತ್ವ ಜ್ಞಾನಿಗಳಿಗೆ ಅಗೋಚರ ಶಂಕರ ಸಕಲ ಲೋಕ ಪಾಲಕ ಕಾಪಾಡು ಎಂದು ವಿಷ್ಣು ಶಿವನನ್ನು ಸ್ತುತಿಸಲಾಗಿ ಜಗತ್ಪ್ರಭುವಾದ ಮಹಾದೇವನು ಪ್ರತ್ಯಕ್ಷನಾದನು. ಆಗ ಮಹಾವಿಷ್ಣು ಶಿವನ ಪಾದಗಳ ಮೇಲೆ ಬಿದ್ದು ಬೇಡಿದ್ದೇನೆಂದರೆ, ದೇವಾದಿ ದೇವನೇ, ಕರುಣಾ ಸಮುದ್ರನೇ, ಅನಾಥ ರಕ್ಷಕನೇ, ದೀನಬಂಧುವೇ, ಶ್ರೀ ಶಂಕರನೇ, ನನ್ನ ಕಿವಿಯಿಂದ ಹುಟ್ಟಿ ಬಂದ ಈ ದುಷ್ಟ ರಕ್ಕಸರನ್ನು ಸಂಹರಿಸಿ ಇವರಿಂದುಂಟಾದ ಭಯವನ್ನು ದೂರ ಮಾಡೆಂದು ವಿಷ್ಣು ಶಿವನನ್ನು ಪ್ರಾರ್ಥಿಸಿದನು. ಶಿವನು ವಿಷ್ಣುವಿನ ಪ್ರಾರ್ಥನೆಯನ್ನು ಕೇಳಿ ಅಂದಿದ್ದೇನೆಂದರೆ, ಎಲ್ಲೋ ವಿಷ್ಣುವೇ, ದೈವ ದೈವ ಎಂದು ಸುಮ್ಮನೆ ಕೂತರೆ ಯಾವ ಕಾರ್ಯವೂ ಆಗುವುದಿಲ್ಲ, ಅದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕು. ಆದ್ದರಿಂದ ನೀನೀಗ ದೈತ್ಯ ವಿಮೋಚನೆಗಾಗಿ ಶ್ರೀ ವರಶಂಕರನ ವ್ರತವನ್ನು ಮಾಡು, ನಿನ್ನ ಭಯ ನಿವೃತ್ತಿ ಆಗುವುದೆಂದನು. ಆಗ ವಿಷ್ಣು, ಪ್ರಭು ಮಹಾದೇವ, ವರಶಂಕರನ ವ್ರತವನ್ನು ಯಾವ ರೀತಿಯಾಗಿ ಮಾಡಬೇಕೆಂಬುದನ್ನು ಸವಿಸ್ತಾರವಾಗಿ ಹೇಳೆಂದು ವಿಷ್ಣು ಶಿವನನ್ನು ಬೇಡಿಕೊಂಡನು. ವಿಷ್ಣುವೇ, ಶ್ರೀ ವರಶಂಕರ ವ್ರತ ವಿಧಾನವನ್ನು ಹೇಳುತ್ತೇನೆ ಕೇಳು. ಆ ವ್ರತವನ್ನು ಬೇಕಾದಾಗ ಮಾಡಬಹುದು. ಆ ವ್ರತವನ್ನು ಮಾಡುವ ದಿನ ಮನೆಯಲ್ಲಿ ಮಂಟಪವನ್ನು ರಚಿಸಿ ತಳಿರು ತೋರಣಗಳಿಂದ ಅಲಂಕರಿಸಿ ಆ ಮಂಟಪ ಮಧ್ಯದಲ್ಲಿ ಮಂಚವನ್ನು ಹಾಕಿ ಅದರ ಮೇಲೊಂದು ತುಂಬಿದ ಕಲಶವನ್ನಿಟ್ಟು ಆ ಕಲಶದ ಮೇಲೆ ಅಕ್ಕಿಯಿಂದ ತುಂಬಿದ ಒಂದು ಹರವಾದ ಪಾತ್ರೆಯಿಟ್ಟು ಆ ಪಾತ್ರೆ ಪಾತ್ರೆಯಿಟ್ಟು ಆ ಪಾತ್ರೆಯಲ್ಲಿ ಒಂದು ಬೆಳ್ಳಿಯ ಶ್ರೀ ವರಶಂಕರ ಮೂರ್ತಿಯನ್ನು ಸ್ಥಾಪಿಸಿ ವಿಧಿವತ್ತಾಗಿ ಶಿವನನ್ನು ಆಹ್ವಾನಿಸಿ ಷಡೋಪಚಾರಗಳಿಂದ ಪೂಜಿಸಬೇಕು. ಪೂಜೆ ಪೂಜೆ ಆದ ಬಳಿಕ ಪ್ರಸನ್ನಾದ ಶ್ರೀ ವರಶಂಕರ ಮೂರ್ತಿಯನ್ನು ಭಕ್ತಿಯಿಂದ ನಮಿಸಿ ಸ್ತುತಿಸಿ ಸಕ್ಕರೆ, ತುಪ್ಪ, ದ್ರಾಕ್ಷಿ, ಗೋದಾಮರಿ ಚೂರ್ಣ ಮಾಡಿದ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ಮಂತ್ರಾಕ್ಷತೆಗಳನ್ನು ಚೆಲ್ಲಿ ಪೂಜೆಯನ್ನು ಮುಗಿಸಬೇಕು. ಇಷ್ಟಾದ ಬಳಿಕ ಈ ಶಿವ ನೈವೇದ್ಯವನ್ನು ಮೂರು ಭಾಗ ಮಾಡಿ ಒಂದು ಭಾಗವನ್ನು ಆಚಾರ್ಯನಿಗೆ, ಮತ್ತೊಂದು ಭಾಗವನ್ನು ವ್ರತ ಮಾಡಿದವನಿಗೆ, ಮೂರನೇ ಭಾಗವನ್ನು ಕಥೆಯನ್ನು ಕೇಳಲು ಬಂದ ಯಾವತ್ತೂ ಜನರಿಗೆ ಹಂಚಬೇಕು. ಆ ಬಳಿಕ ಮಹೇಶ್ವರನನ್ನು ಇಷ್ಟಮಿತ್ರರನ್ನು ಮೃಷ್ಟಾನ್ನದಿಂದ ಸಂತೋಷಪಡಿಸಬೇಕು. ಇಂತೆಂದು ಶಿವನು ವಿಷ್ಣುವಿಗೆ ಶ್ರೀ ವರಶಂಕರ ವ್ರತ ವಿಧಾನವನ್ನು ಹೇಳಲಾಗಿ ಆಗ ವಿಷ್ಣು ಅಂದಿದ್ದೇನೆಂದರೆ, ದೇವದೇವ ಮಹಾದೇವ, ನೀನು ಹೇಳಿದ ವರಶಂಕರ ವಿಧಾನ ಗೊತ್ತಾಯಿತು. ಆದರೆ ಆ ವ್ರತ ಮಾಡಲು ಈ ಸಮಯದಲ್ಲಿ ಗೋಧಿ, ಸಜ್ಜಿಗೆ, ಸಕ್ಕರೆ, ತುಪ್ಪ, ದ್ರಾಕ್ಷಿ ಎಲ್ಲಿ ದೊರೆಯಬೇಕು? ಅವುಗಳಿಲ್ಲದೆ ವ್ರತವನ್ನು ಮಾಡುವುದು.
ಕ್ಷೀರಾಮೃತಪೇತಂ ನೈವೇದ್ಯಂ ಪ್ರತಿಗೀತ ನೈವೇದ್ಯಾಂತರೇ ಪಾಣ ಸಮರ್ಪಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ.
ಪಾಲಾಯ ಮಂಗಲಂ. ಗಣನಾಥ ಗೌರಿ ಜಾತ ಜೈ ಬಲವಂತ ಸನ್ನುತ, ಜೈ ಬಲವಂತ ಸನ್ನುತ, ಓಂಕಾರ ರೂಪ ಶರೀರ.